Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ಒಳ್ಳೆ ಮೈಸೂರು ಬಾಳೆಹಣ್ಣು ಸಿಕ್ಕಿದೆ ಅಂಗಡಿದು. ಒಳ್ಳೆ ಮೈಸೂರು ಬಾಳೆಹಣ್ಣು ಸಿಕ್ಕಿದೆ ನನಗೆ. ಸೊ ಹಾಗಾಗಿ ಇವತ್ತೊಂದು ಮಂಗಳೂರು ಬನ್ಸನ್ನು ಹೇಗೆ ಮಾಡೋದು ಅಂತೇಳಿ, ಮಂಗಳೂರು ಸೈಡ್ನ ಬನ್ಸ್ ಮಾಡ್ತಾರಲ್ಲ, ಸೊ ಅದನ್ನು ಹೇಗೆ ಮಾಡೋದು ಅಂತೇಳಿ ಇವತ್ತು ನೋಡಿಕೊಂಡು ಬರೋಣ. ಮಂಗಳೂರು ಬನ್ಸ್ ಸಂಜೆಯ ಕಾಫಿಗೆ ಈಗಲೇ ಬೆಳಗ್ಗೆ ಹಿಟ್ಟು ಕಲಸಿಟ್ಟರೆ ಸಂಜೆಗೆ ರೆಡಿ ಆಗ್ತದೆ. ಸೊ ಹಾಗಾಗಿ ನೋಡಿ, ಮೈಸೂರು ಬಾಳೆಹಣ್ಣನ್ನು ಹಾಕಿ ಹೇಗೆ ಬನ್ಸನ್ನು ಮಾಡೋದು ಅಂತೇಳಿ ಒಮ್ಮೆ ನೋಡ್ಕೊಂಡು ಬರೋಣ. ಇದಕ್ಕೆ ಮೈಸೂರು ಬಾಳೆಹಣ್ಣು ಮತ್ತು ಸಕ್ಕರೆ ಮತ್ತು ಇಷ್ಟು ಮೊಸರು, ಈಗಿಷ್ಟನ್ನು ಫಸ್ಟಿಗೆ ತಗೊಂಡಿದ್ದೇನೆ. ಇದನ್ನು ಮೊದಲು ಕೈಯಲ್ಲಿ ಕಿವುಚುವ ಬದಲು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ನೈಸ್ ಪೇಸ್ಟ್ ಆಗ್ತದೆ. ಸೊ ಹಾಗೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಬರ್ತೇನೆ. ವೇಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿಗೆ ಹಾಕಿಕೊಳ್ತಾ ಇದ್ದೇನೆ. ಬಾಳೆಹಣ್ಣನ್ನು ಸಿಪ್ಪೆ ತೆಕ್ಕೊಂಡು ಬಾಳೆಹಣ್ಣನ್ನು ಹೀಗೆ ಸಿಪ್ಪೆ ತೆಗೆದು ಹಾಕಿಕೊಳ್ತಾ ಇದ್ದೇನೆ. ಇದು ಬರೀ ಸಣ್ಣ ಸಣ್ಣ ಬಾಳೆಹಣ್ಣಾದ ಕಾರಣ ಒಂದು 6ರಿಂದ 7 ಹಾಕಿಕೊಳ್ಬೋದು ಫ್ರೆಂಡ್ಸ್. ಇದೀಗ 4 ಆಯಿತು, 2 4 5 ಆಯಿತು, ಒಂದು 6. ಅದು ಮತ್ತು ನೀವು ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡು. ನಾನೀಗ ಇಬ್ಬರಿಗೆ ಮಾಡ್ತಾಯಿದ್ದೇನೆ ಅಷ್ಟೇ, ಸಾಕು ಬಾಳೆಹಣ್ಣು. ಇನ್ನು ಈ ಸಕ್ಕರೆಯನ್ನು ಇದರೊಟ್ಟಿಗೆ ಹಾಕಿಕೊಳ್ತಾ ಇದ್ದೇನೆ. ಮೊಸರನ್ನು ಮತ್ತೆ ಮಿಕ್ಸ್ ಮಾಡುವ. ಈಗ ಇದನ್ನು ಚೆಂದ ಫೈನ್ ಪೇಸ್ಟ್ ಮಾಡಿಕೊಂಡು ಬರ್ತೇನೆ ಫ್ರೆಂಡ್ಸ್. ವೆಯ್ಟ್ ಮಾಡಿ. ನೋಡಿ ಹೀಗೆ ನೋಡಿ ಫೈನ್ ಪೇಸ್ಟ್ ಆಗಿದೆ ಫ್ರೆಂಡ್ಸ್. ನೋಡಿ ನೋಡಿ, ಇನ್ನು ಇದನ್ನು ಕಿವುಚಬೇಕಾದ ಅವಶ್ಯಕತೆ ಇಲ್ಲ. ಇದಕ್ಕೆ ಮೊಸರನ್ನು ಹಾಕಿಕೊಳ್ತಾ ಇದ್ದೇನೆ. ತೆಗೆದಿಟ್ಕೊಂಡಂಥ ಒಂದು ಸಣ್ಣ ಕಪ್ಪಿನ ಮೊಸರು, ಸಕ್ಕರೆ ಹಾಕಿ ಆಗಿದೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ನೋಡಿಕೊಂಡು ಹಾಕಿಕೊಳ್ಳುವ. ವೆಯ್ಟ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದಿಷ್ಟು ಆಗುವಷ್ಟು ಅಡಿಗೆ ಸೋಡಾವನ್ನು ತಗೊಂಡಿದ್ದೇನೆ ಫ್ರೆಂಡ್ಸ್. ಅದನ್ನು ಈಗಲೇ ಹಾಕಿಕೊಳ್ತಾ ಇದ್ದೇನೆ.
ಇನ್ನು ಇದನ್ನು ಗೋಧಿ ಹುಡಿ ಅಥವಾ ಮೈದಾ ಹುಡಿಯಲ್ಲಿ ಮಾಡೋದು. ಗೋಧಿ ಹುಡಿಯಲ್ಲಿ ಮಾಡಿದರೆ ಅಷ್ಟು ಟೇಸ್ಟ್ ಬರೋದಿಲ್ಲ, ಬರ್ತದೆ, ಬರೋದಿಲ್ಲ ಅಂತಲ್ಲ. ಮೈದಾ ಹುಡಿಯಲ್ಲಿ ಮಾಡಿದರೆ ಯಾವಾಗಲೂ ಎಲ್ಲ ಸಾಧಾರಣ ಹೋಟ್ಲಲ್ಲೆಲ್ಲ ಮೈದಾ ಹುಡಿಯಲ್ಲೇ ಮಾಡೋದು. ಸೊ ಮೈದಾವಲ್ಲೇ ನಾವಿವತ್ತು ಈಗ ಮೈದಾದಲ್ಲೇ ಮಾಡೋದು. ಗೋಧಿ ಹುಡಿಯನ್ನು ಸೇಮ್ ಮೈದಾದ ಬದಲು ಗೋಧಿ ಹುಡಿಯನ್ನು ಹಾಕಿಕೊಂಡ್ರೆ ಆಯಿತು. ಮೈದಾ ಹುಡಿ ಆಗದಿದ್ದವರು, ಅಂದರೆ ಶುಗರ್ ಇದ್ದವರಿಗೆಲ್ಲ ಮೈದಾ ಹಾಕಿ ತಿಂದರೆ ಆಗೋದಿಲ್ಲ, ಆಗ ತಿನ್ನಲೇಬಾರ್ದು, ಎಣ್ಣೆ ಪಸೆ ಎಲ್ಲ ತಿನ್ನಬಾರ್ದು. ಆದರೂ ಕಳಿಯೋದಿಲ್ಲ ಅಂತಾದರೆ ಮೈದಾ ಹುಡಿ ಮತ್ತು ಹಾಳು. ಸೊ ಹಾಗಾಗಿ ಮೈದಾ ಹುಡಿ ಮಾಡೋ ಬದಲು ಗೋಧಿ ಹುಡಿಯಿಂದ ಮಾಡಿಕೊಂಡ್ರೆ ಒಳ್ಳೆಯದಾಗ್ತದೆ. ಸೊ ನಾನಿವತ್ತಿಲ್ಲಿ ಮೈದಾ ಹುಡಿಯನ್ನೇ ತೆಕ್ಕೊಳ್ತಾ ಇದ್ದೇನೆ. ಸೊ ನಮಗೆ ಚೆಂದ ಬರಬೇಕಲ್ಲ, ಹಾಗಾಗಿ ನಾನು ಮೈದಾ ಹುಡಿಯನ್ನೇ ತೆಕ್ಕೊಳ್ತಾ ಇದ್ದೇನೆ. ಅದು ಹಿಟ್ಟು ನೋಡಿಕೊಂಡು ಕಲಸಿಕೊಳ್ಳು ಫ್ರೆಂಡ್ಸ್. ಇದಕ್ಕೆ ನೀರಾಗಲಿ ಅಂತ ಬೇರೆ ಅಂತ ಸೇರಿಸಲಿಕ್ಕಿಲ್ಲ. ಈಗ ಇದನ್ನೇ ಚಂದಕ್ಕೆ ಮಿಕ್ಸ್ ಮಾಡಿಕೊಂಡು, ಅಂದರೆ ತುಂಬ ಗಟ್ಟಿಯೂ ಅಲ್ಲ, ತುಂಬ ತೆಳುನೂ ಅಲ್ಲ, ಹಾಗೆ ಅದನ್ನು ಹಿಟ್ಟನ್ನು ಕಲಸಿಕೊಳ್ಬೇಕು ಫ್ರೆಂಡ್ಸ್. ನೋಡಿ ಈಗ ಇದೆಲ್ಲ ಚಂದ ಮಿಕ್ಸ್ ಆಯಿತು. ಇನ್ನು ಇದಕ್ಕೆ ಮೈದಾ ಹಿಟ್ಟನ್ನು ಹಾಕಿಕೊಳ್ಳುವ. ಇದಕ್ಕೆ ಮೈದಾ ಹಿಟ್ಟನ್ನು ಹಾಕಿಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಗಟ್ಟಿಯಾಗೋ ತನಕ, ಅಂದರೆ ತುಂಬ ಗಟ್ಟಿಯಲ್ಲ, ತುಂಬ ತೆಳುವೂ ಅಲ್ಲ, ಹಾಗೆ ನೀರೆಲ್ಲ ಹಾಕಲಿಕ್ಕಿಲ್ಲ ಫ್ರೆಂಡ್ಸ್, ನೋಡಿಕೊಂಡು ಕಲಸಿಕೊಳ್ಳುವ. ಇದಕ್ಕಿನ್ನು ಸ್ವಲ್ಪ ಬೇಕು ಹುಡಿ. ಇದು ಸ್ವಲ್ಪ ಕೈಗಂಟ್ತದೆ ಅದು, ಮತ್ತೆ ಹುಡಿಯನ್ನು ಹಾಕಿ ಲಟ್ಟಿಸುವಾಗ ಸರಿಯಾಗ್ತದೆ. ಸಾಧಾರಣ ಒಂದು ಅರ್ಧ kg ಮೈದಾ ಹುಡಿಯನ್ನು ಹಾಕಿದ್ದೇನೆ ಇದಕ್ಕೆ ಇಷ್ಟಕ್ಕೆ. ಇನ್ನೀಗ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿಕೊಂಡು ಮೇಲಿಂದ ಮುಚ್ಚಿಡುವ. ನಾನೊಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿ, ಒಂದೂವರೆ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಮುಚ್ಚಿಡ್ತಾ ಇದ್ದೇನೆ ಫ್ರೆಂಡ್ಸ್. ಅದಿನ್ನು ಚಂದ ಹುಳಿ ಬರಬೇಕು. ಸಂಜೆ ಒಂದು 4:30-5 ಗಂಟೆ ಹೊತ್ತಿಗೆ ಹಿಟ್ಟು ಸರಿ ಆಗ್ತದೆ ನಮಗೆ ಬನ್ಸ್ ಮಾಡುವ ಹದಕ್ಕೆ.
ನೋಡಿ ಫ್ರೆಂಡ್ಸ್, ಹಿಟ್ಟು ರೆಡಿ ಆಯಿತು. ಇದನ್ನು ಇನ್ನು ಮುಚ್ಚಿಡುವ. ನೋಡಿ ಫ್ರೆಂಡ್ಸ್, ಇದನ್ನು ಮುಚ್ಚಿ ಒಂದು ಸೈಡಿಗೆ ತೆಗೆದಿಡ್ತಾ ಇದ್ದೇನೆ ಸಂಜೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಣ್ಣೆಯನ್ನು ಇಟ್ಕೊಂಡಿದ್ದೇನೆ. ಇಲ್ಲಿ ಹಿಟ್ಟು ಬೆಳಿಗ್ಗೆ ಮಾಡಿಟ್ಟಂಥ ಹಿಟ್ಟು ಹೀಗೆ ಉಂಟು. ಇದನ್ನು ಇನ್ನು ಎಷ್ಟು ದೊಡ್ಡ ಹಿಟ್ಟನ್ನು ಮತ್ತೆ ಪುನಃ ಒಮ್ಮೆ ಹೀಗೆ ನಾದಿಕೊಂಡಿದ್ದೇನೆ ನಾನು, ಆಗ ಮಾಡಿಟ್ಟಂಥ ಹಿಟ್ಟನ್ನು. ಇನ್ನೀಗ ಬೇಕಾದ ಅಳತೆಗೆ ಉಂಡೆ ನೋಡಿ, ಇದು ಸ್ವಲ್ಪ ಕೈಗೆ ಅಂಟ್ತದೆ ಫ್ರೆಂಡ್ಸ್. ಸ್ವಲ್ಪ ಮೈದಾವನ್ನು ಮುಟ್ಟಿಸಿ ಉಂಡೆ ಮಾಡಿಕೊಳ್ಳುವ. ಅಂದರೆ ಇದು ತುಂಬ ಗಟ್ಟಿ ಮಾಡಲಿಕ್ಕಿಲ್ಲ ಇದರ ಹಿಟ್ಟನ್ನು. ಹೀಗೆ ನಾನೊಂದು ಇಷ್ಟು ದೊಡ್ಡ ಉಂಡೆಯನ್ನಾಗಿ ಮಾಡಿಕೊಂಡಿದ್ದೇನೆ. ಮತ್ತು ನಿಮಗೆ ಎಷ್ಟು ದೊಡ್ಡಕ್ಕೆ ಬೇಕು ಅಷ್ಟು ದೊಡ್ಡಕ್ಕೆ ಉಂಡೆಯನ್ನು ಮಾಡಿಕೊಂಡ್ರೆ ಆಯಿತು. ಹೀಗೆ ಇದು ನೋಡಿ, ಉಂಡೆಯನ್ನು ನೋಡಿಕೊಂಡು ಮಾಡಿಕೊಳ್ಳಿ. ಒಂದೊಂದೇ ಲಟ್ಟಿಸಿಕೊಳ್ಳುವ. ಸ್ವಲ್ಪ ಮೈದಾವನ್ನು ಹಾಕಿಕೊಂಡು ಲಟ್ಟಿಸಿಕೊಳ್ಳುವ. ತುಂಬ ಲಟ್ಟಬೇಕು, ಇದು ಕೈಯಲ್ಲೇ ಹೀಗೆ ಮಾಡಲಿಕ್ಕೆ ಆಗ್ತದೆ ಫ್ರೆಂಡ್ಸ್. ಸ್ವಲ್ಪ ಲಟ್ಟಿಸಿದರೆ ಶೇಪ್ ಒಳ್ಳೇದು ಬರ್ತದೆ ಅಂತ ಅಷ್ಟೇ. ನೋಡಿ ಫ್ರೆಂಡ್ಸ್, ಇದು ಇಷ್ಟು ದಪ್ಪ ಇದ್ದರೆ ಸಾಕು, ತುಂಬ ತೆಳು ಆಗಬಾರ್ದು, ಹದಕ್ಕೆ ದಪ್ಪ ಇದ್ದರೆ ಸಾಕಿದು. ಕಾದಿದೆ. ಈಗ ಒಂದು ಇದನ್ನು ಎಣ್ಣೆಗೆ ಹಾಕಿಕೊಳ್ತೇನೆ ಬನ್ಸನ್ನು. ನೋಡಿ ಫ್ರೆಂಡ್ಸ್, ಅದು ನಾನು ಸಾಧಾರಣ ಒಂದು ಬೆಳಿಗ್ಗೆ 10:15ಕ್ಕೆ ಕಲಸಿಟ್ಟಿದ್ದೇನೆ ಫ್ರೆಂಡ್ಸ್. ಈಗ ಗಂಟೆ 5:30 ಆಯಿತು. ಸೊ ಹೀಗೆ ಇದರ ಮೇಲಕ್ಕೆ ಎಣ್ಣೆಯನ್ನು ಹೀಗೆ ಹಾಕ್ತಾ ಇರಬೇಕು, ಆವಾಗ ಅದು ಉಬ್ಬಿ ಬರ್ತದೆ. ನೋಡಿ ಫ್ರೆಂಡ್ಸ್, ಉಬ್ಬಿತು ನೋಡಿ. ನೋಡಿ ಫ್ರೆಂಡ್ಸ್, ಉಬ್ಬಿ ಬರ್ತಾ ಉಂಟು ನೋಡಿ. ನೋಡಿ, ಫುಲ್ ಉಬ್ಬಿತು. ಇದನ್ನು ಇನ್ನೊಂದು ಕಡೆ ಮಗಚಿ ಹಾಕಿ ಬೇಯಿಸಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಬನ್ಸು, ಮಂಗಳೂರು ಬನ್ಸ್ ತುಂಬ ಟೇಸ್ಟಿಯಾಗಿರುತ್ತದೆ. ಮಂಗಳೂರಲ್ಲೆಲ್ಲ, ಮಂಗಳೂರು ಸೈಡಲ್ಲೆಲ್ಲ ಎಲ್ಲಿ ಹೋದರೂ ಕೂಡ ಇದು ಬನ್ಸ್ ಕೊಡಿ ಅಂತ ಹೇಳಿದರೆ ಕೊಡ್ತಾರೆ. ಫೇಮಸ್, ಮಂಗಳೂರಲ್ಲೆಲ್ಲ ಫೇಮಸ್. ಇದಾಯಿತು ಫ್ರೆಂಡ್ಸ್, ಇದನ್ನು ತೆಕ್ಕೊಳ್ಳುವ. ಉರಿಯನ್ನು ಸಣ್ಣ ಮಾಡಿಕೊಳ್ತೇನೆ. ಹೀಗೆ ಇಷ್ಟಾದರೆ ಸಾಕು ಫ್ರೆಂಡ್ಸ್. ಇದನ್ನು ಎಣ್ಣೆಗೆ ಹಾಕಿಕೊಳ್ತೇನೆ. ನೋಡಿ, ಪೂರ್ತಿ ಉಬ್ಬಿತು ನೋಡಿ. ಇದಾಯಿತು ಫ್ರೆಂಡ್ಸ್, ತಗೊಳ್ತಾ ಇದ್ದೇನೆ. ಬನ್ಸ್ ನೋಡಿ ಫ್ರೆಂಡ್ಸ್, ಇದು ಸಹ ಚಂದ ಬಂದಿದೆ ನೋಡಿ, ಏನು ಚೆನ್ನಾಗಾಗಿದೆ ನೋಡಿ.
ನೋಡಿ ಫ್ರೆಂಡ್ಸ್, ಬನ್ಸ್ ರೆಡಿಯಾಗಿದೆ. ನೋಡಿ ಎಷ್ಟು ಉಬ್ಬಿ ಬಂದಿದೆ ನೋಡಿ, ಎಲ್ಲವೂ ಕೂಡ ಚಂದ ಉಬ್ಬಿ ಬಂದಿದೆ ನೋಡಿ, ಎಲ್ಲವೂ ಕೂಡ ಚಂದ ಉಬ್ಬಿ ಬಂದಿದೆ ನೋಡಿ, ಒಂದೇ ಒಂದು ಕೂಡ ಫ್ಲ್ಯಾಟ್ ಆಗಲಿಲ್ಲ. ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ತುಂಬ ಟೇಸ್ಟಿಯಾಗಿದೆ. ಇದೀಗ ಒಳಗಡೆ ಹೇಗೆ ಬರ್ತದೆ ಅಂತೇಳಿ ನೋಡುವ ಒಮ್ಮೆ. ಒಳಗಡೆ ಹೇಗಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಳಗಡೆ ತುಂಬ ಬಿಸಿ ಉಂಟು ನೋಡಿ. ವಾವ್, ನೋಡಿ ನೋಡಿ ಫ್ರೆಂಡ್ಸ್, ಒಳಗಡೆ ಹೇಗಾಗಿದೆ ನೋಡಿ, ಪದರ ಪದರಾಗಿ ನೋಡಿ ಹೇಗಾಗಿದೆ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ ನೋಡಿ. ನೋಡಿ, ಹಾಗಾದರೆ ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ಹೀಗೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.